ನಿಟ್ಟೆ ಗ್ರಾಮದ ಅತ್ತೂರು ಕೈಲಾಜೆ ಉಮಾಮಹೇಶ್ವರ ದೇವಸ್ಥಾನದ ಪರಿಸರದಲ್ಲಿ ಬಿಜೆಪಿ ಪಂಚಾಯತ್ ಸದಸ್ಯ ಸಂತೋಷ್ ಕುಮಾರ್ ಅವರ ನೇತೃತ್ವದಲ್ಲಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿಯ ಪರವಾಗಿ ಮನೆ ಮನೆಗೆ ಮತಯಾಚನೆ ನಡೆಯಿತು. ನರೇಂದ್ರ ಮೋದಿಯವರ ಮೇಲೆ ಅಭಿಮಾನ, ಕೋಟಾ ಶ್ರೀನಿವಾಸ್ ಪೂಜಾರಿಯವರ ಮೇಲೆ ವಿಶ್ವಾಸದಿಂದ ಮನೆ ಮನೆಗೆ ಮತಯಾಚನೆಯನ್ನು ನಡೆಸಿದರು.
ರೀತಿಯಲ್ಲಿ ನಾವು ನಮ್ಮ ಪಕ್ಷದ ವತಿಯಿಂದ ಮಾಡಿಕೊಟ್ಟಿದ್ದೇವೆ ಜನರಿಗೆ. ಜನರು ಕೂಡ ಅದರ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಆದರೂ ಚುನಾವಣೆ ಸಮಯದಲ್ಲಿ ಕೆಲವೊಂದು ವಿರೋಧ ಪಕ್ಷಗಳು ಮತ್ತು ಇದೆಲ್ಲ ಇರ್ತದೆ ರಾಜಕೀಯ. ಆದರೂ ಜನರಿಗೆ ಬಿ ಜೆ ಪಿಯ ಮೇಲೆ ವಿಶ್ವಾಸ ಇದೆ ಅಂತ ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತದೆ.
ಈ ಸಲ ಗೆಲ್ಬೋದು ಅಂತೇಳಿ ಕಾಣ್ತಲ್ಲ ನಿಮ್ಮ ಅಭಿಪ್ರಾಯ?
ಈ ಸಲ ನಾವು ಖಂಡಿತ ಗೆಲ್ತೇವೆ ಅನ್ನೋದು ಬಹಳ ಆತ್ಮವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತೇನೆ.
ಹ್ಞೂ. ನಿಮ್ಮ ಹೆಸರು?
ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ. ನಾನಿಲ್ಲಿ ಪಂಚಾಯತ್ ಸದಸ್ಯನಾಗಿದ್ದೇನೆ. ಮತ್ತು ನಮ್ಮ ಸಹ ಸದಸ್ಯರಾದ ಇಂದಿರಾ ಅವರಿದ್ದಾರೆ, ಮತ್ತು ಕಾರ್ಯಕರ್ತರು ಶ್ರೀಕಾಂತ್ ಪೂಜಾರಿ ಮತ್ತು ಸುನಂದ ಅಂತ ಇದ್ದಾರೆ. ಬನ್ನಿ ಮುಂದೆ ಬನ್ನಿ. ಸುಮಾರೆಲ್ಲ ಇದ್ದಾರೆ. ನಾವೊಂದು ಎರಡು ವಾರ ಎರ
ಪವಿತ್ರ ಅಂತ ಇದ್ದಾರೆ.
ಸುರೇಖಾ ಮತ್ತು ಅನಿತಾ. ನಾವೊಂದು ಎರಡು ಎರಡು ತಂಡದಲ್ಲಿ ಹೊರಟಿದ್ದೇವೆ. ಈಗ ಈಗ ನಾವೊಂದು ಐದಾರು ಮಂದಿ ಇದ್ದೇವೆ ಇಲ್ಲಿ. ಇಷ್ಟು ಬಿಸಿಲಾದರೂ ಆ ಬಿಸಿಲಿಗೂ ಯಾರು ಕೂಡ ನಾವು ಬರುವುದಿಲ್ಲ ಅಂತ ಹೇಳ್ತಾ ಇಲ್ಲ. ಅಂದರೆ ಮೋದಿ ಅವರ ಮೇಲೆ ಅಭಿಮಾನ ಮತ್ತು ನಮ್ಮ ಕೋಟ ಶ್ರೀನಿವಾಸ್ ಪೂಜಾರಿ ಅವರ ಮೇಲೆ ಇರುವಂಥ ವಿಶ್ವಾಸ, ಇದು ನಮ್ಮನ್ನು ಈ ಬಿಸಿಲಲ್ಲೂ ಕೂಡ ಕೆಲಸ ಮಾಡುವಂತೆ ಪ್ರೇರಣೆ ಕೊಡ್ತಾ ಇದೆ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.